ನಮಸ್ತೆ. ಪ್ರಶ್ನೆ ಫಲಕ. ಈ ಪ್ರಶ್ನೆ ಫಲಕದಲ್ಲಿ 100 ಸಂಖ್ಯೆಗಳಿವೆ. ನಿಮ್ಮ ಮನಸ್ಸಿನಲ್ಲಿರುವ ಸಮಸ್ಯೆಯ ಉತ್ತರವನ್ನು ತಿಳಿಯಬೇಕಾದರೆ ನೀವು ಒಂದು ಊದುಬತ್ತಿಯನ್ನು ಹಚ್ಚಿರಿ. ಅದರ ಸಹಾಯದಿಂದ ಮೇಲಿನ ಫಲಕದಲ್ಲಿ ನಿಮಗೆ ಬೇಕಾದ ಒಂದು ಅಂಕಿಯ ಸಂಖ್ಯೆಯ ಮೇಲೆ ಇಡಿ. ಆನಂತರ ಉತ್ತರ ಫಲಕದಲ್ಲಿ ಆ ಸಂಖ್ಯೆ ಮುಂದೆ ಬರೆದ ಉತ್ತರವನ್ನು ನೋಡಿ ಓದಿಕೊಳ್ಳಬಹುದು. ಇದನ್ನೊಂದು ಪೇಪರಲ್ಲಿ ಬರೆದಿಟ್ಟುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ದೇವರ ಮುಂದೆ ಇಡಿ. ಆಮೇಲೆ ಊದುಬತ್ತಿ ಹಚ್ಚಿ ಅದರ ಮೇಲಿಟ್ಟು ನೋಡಿಕೊಳ್ಳಬಹುದು. ಒಂದನೇ ನಂಬರ್ ಬಂದರೆ ಮನೆಯಲ್ಲಿ ಕಾಡಾಟವಿದೆ, ಅದರಿಂದ ದೇವರನ್ನು ನೆನೆಯಬೇಕು ಎಂದು. ಎರಡನೇ ಸಂಖ್ಯೆ ಬಂದರೆ ನಿಮ್ಮ ಆಸೆ ನೆರವೇರುವುದು, ಸ್ವಲ್ಪ ಸಮಯ ಬೇಕು. 3, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುವುದು ಕಠಿಣ, ದೇವರನ್ನು ಪ್ರಾರ್ಥಿಸಿ. 4, ವೈರಿಗಳಿಂದ ಏನೂ ಆಗುವುದಿಲ್ಲ, ಚಿಂತಿಸಬೇಡಿ. 5, ಕಾರ್ಯಸಿದ್ಧಿ. 6, ಒಳ್ಳೆಯದು. 7, ಎಚ್ಚರಿಕೆ ಇರಬೇಕು. 8, ಕಾಡಾಟವಿದೆ, ಅದರಿಂದ ದೇವರನ್ನು ನೆನೆಯಿರಿ. 9, ಕೆಲಸ ಆಗುವುದು. 10, ಕಾರ್ಯಸಿದ್ಧಿ. 11, ದೇವರ ಕೃಪೆ ಇದೆ, ಯೋಚನೆ ಮಾಡಬೇಡಿ. 12, ಒಳ್ಳೆಯದಾಗುತ್ತದೆ, ದೇವರನ್ನು ನೆನೆಯಿರಿ. 13, ಹಿರಿಯರನ್ನು ಗೌರವಿಸಿ. 14, ಎಚ್ಚರಿಕೆ, ಹುಷಾರಾಗಿರಿ. 15 ಬಂದರೆ ಸುಖವಿದೆ, ಆದರೂ ಸ್ವಲ್ಪ ಕಷ್ಟವೂ ಇದೆ. 16, ಏನೇ ಮಾಡು ಯೋಚನೆ ಮಾಡಿ ಮಾಡುವುದು. 17 ನಂಬರ್ ನಿಮಗೆ ಬಂದರೆ ನಿಮ್ಮವರೇ ನಿಮಗೆ ಮೋಸ ಮಾಡ್ತಾರೆ, ಅದರಿಂದ ಎಚ್ಚರಿಕೆಯಿಂದಿರಬೇಕು. 18, ವಸ್ತು ಸಿಗುತ್ತದೆ. 19, ಹಿರಿಯರನ್ನು ನಂಬು. 20, ನೀವು ಯಾರನ್ನೇ ನಂಬಿದರೂ ಅವರನ್ನೇ ನಂಬುತ್ತೀರಿ. 21, ನಿನ್ನವರೇ ನಿನಗೆ ಮೋಸ ಮಾಡುತ್ತಾರೆ.